ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಸಂಘದ ಕೂಡ್ಲಿಗಿ ತಾಲೂಕಾಧ್ಯಕ್ಷರಾಗಿ ಹುಡೇಂ ಕೃಷ್ಣಮೂರ್ತಿ ಆಯ್ಕೆಯಾಗಿದ್ದಾರೆ. ಅವರ ಆಯ್ಕೆಯನ್ನ ಕೂಡ್ಲಿಗಿ ತಾಲೂಕಿನ ಸಮಾನ ಮನಸ್ಕ ಪತ್ರಕರ್ತರು ಆತ್ಮೀಯವಾಗಿ ಅಭಿನಂದಿಸಿದರು. ಕೃಷ್ಣಮೂರ್ತಿ ಅವರು ಕ್ರಿಯಾಶೀಲ ಹಿರಿಯ ಪತ್ರಕರ್ತರಾಗಿದ್ದು ಹಿರಿಯ ಕಲಾವಿದರು ಹೌದು. ಮಿಮಿಕ್ರಿ, ಆರ್ಕೆಸ್ಟ್ರಾ, ಗಾಯನ ಹಾಗೂ ಚಿತ್ರಕಲೆಯಲ್ಲಿ ಅವರು ತಮ್ಮದೇ ಆದ ಗುರುತನ್ನ ಹೊಂದಿದ್ದಾರೆ. ಸಮಾಜಮುಖಿ ಬರಹಗಳ ಮೂಲಕ ಉತ್ತಮ ಸಮಾಜ ನಿರ್ಮಾಣಕ್ಕೆ ಶ್ರಮಿಸುತ್ತಿದ್ದಾರೆ. ವಿಜಯನಗರ ಜಿಲ್ಲೆಯಲ್ಲಿ ಪ್ರಭಾವಿ ಹಿರಿಯ ಪತ್ರಕರ್ತರ ಸಾಲಿನಲ್ಲಿ ಅವರು ಗುರುತಿಸಿಕೊಂಡಿದ್ದಾರೆ. ದಲಿತ ಸಮುದಾಯದ ಹೆಮ್ಮೆಯ ಗ್ರಾಮೀಣ ಪತ್ರಕರ್ತರಾಗಿರುವುದು ವಿಶೇಷ. ಇತ್ತೀಚೆಗೆ ನಡೆದ ಕ.ಕಾ.ಪ ಸಂಘದ ಚುನಾವಣೆಯಲ್ಲಿ ಅವರು ಬಹುಮತದಿಂದ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಪತ್ರಕರ್ತ ವಂದೇ ಮಾತರಂ ವಿಜಿ ವೃಷಭೇಂದ್ರ ಅವರು ಮಾತನಾಡಿದರು. ಪಟ್ಟಣ ಹಾಗೂ ತಾಲೂಕಿನ ಸಮಾನ ಮನಸ್ಕ ಪತ್ರಕರ್ತರು ಉಪಸ್ಥಿತರಿದ್ದರು. ವಿಜಿ ವೃಷಭೇಂದ್ರ, ಕೂಡ್ಲಿಗಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.